Hello ಸ್ನೇಹಿತರೆ, good morning, welcome back to my channel. ನಾನು ಪವಿತ್ರ. ಸೊ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ನನ್ನ ದಿನ ಹೇಗಿರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. Saturday vlog. So ಇವಾಗ ಟೈಮ್ ಬಂದುಬಿಟ್ಟು ಫೈವ್ ತರ್ಟಿ ಆಗಿದೆ. ಒಳಗಡೆ ಎಲ್ಲ ಕ್ಲೀನಿಂಗ್ ಮುಗಿಸ್ಕೊಂಡು ಹೊರಗಡೆ ಕ್ಲೀನ್ ಮಾಡ್ತಾ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹೊರಗಡೆನೂ ಕೂಡ ಕ್ಲೀನ್ ಮಾಡ್ಕೊಳ್ತೀನಿ. ಇವಾಗಿನ ವೆದರ್ಗೆ ಗಿಡಗಳ ಗಿಡಗಳಲ್ಲಿರ್ತಕ್ಕಂಥ ಎಲೆಗಳೆಲ್ಲ ತುಂಬ ಉದುರ್ತಾ ಇರುತ್ತೆ. ಹಾಗಾಗಿ ಮನೆ ಮುಂದೂ ಕೂಡ ತುಂಬಾ ಕಸ ಇರುತ್ತೆ. ಹಾಗಾಗಿ ಅದನ್ನೆಲ್ಲ ತೆಗೆದುಬಿಟ್ಟು ಡಸ್ಟ್ಬಿನ್ಗೆ ಹಾಕ್ಕೊಂಡು ನೆಕ್ಸ್ಟು ಹೂವಿನ ಗಿಡಗಳಿಗೆಲ್ಲ ನೀರು ಹಾಕ್ಕೊಳ್ತಾ ಇದ್ದೀನಿ. ಸೊ ದಿನದಲ್ಲಿ ಒಂದು ಎರಡು ಟೈಮ್ ಅಂತೂ ನೀರು ಹಾಕಲೇಬೇಕು ಹೂವಿನ ಗಿಡಗಳಿಗೆ, ಯಾಕೆಂದರೆ ಅಷ್ಟೊಂದು ಬಿಸಿಲಿರುತ್ತೆ. ಸೊ ನಾನು ಮಾರ್ನಿಂಗ್ ಒಮ್ಮೆ ಹಾಕ್ತೀನಿ, ಹಾಗೆ ಸಂಜೆ ನಾಲ್ಕು ಗಂಟೆ ಅನ್ನೋ ಹಾಗೆ, ನಾಲ್ಕು ಗಂಟೆ ಅಂದರೆ ನಾಲ್ಕು ಗಂಟೆಗೆ ಅಲ್ಲ, ಸೊ ಎಕ್ಸಾಕ್ಟು ತ ಮೂರುವರೆ ಆ ಥರ ಅನ್ನೋ ಹಾಗೆ ನೀರು ಹಾಕ್ಕೊಳ್ತೀನಿ. ಮಕ್ಕಳನ್ನ ಕರ್ಕೊಂಡು ಬರೋದಿತ್ತು, ನಾನೇ ಹೋಗಬೇಕು ಅನ್ನೋ ಹಾಗಿದ್ರೆ ಮೂರುವರೆಗೆಲ್ಲ ಹಾಕಿರ್ತೀನಿ. ನಮ್ಮ ಮನೆಯವ್ರ ಮಕ್ಕಳನ್ನ ಪಿಕಪ್ ಮಾಡ್ತಾರೆ ಅನ್ನೋ ಹಾಗಿದ್ದಾಗ ನಾಲ್ಕೂವರೆ ಹಂಗೆ ಹಾಕ್ತೀನಿ. ಸ್ವಲ್ಪ ಕಸ ಗುಡಿಸೋದು ಅವಾಗ ಲೇಟ್ ಮಾಡ್ತೀನಿ. ಮಕ್ಕಳಿಗೆಲ್ಲ ಸ್ನ್ಯಾಕ್ಸ್ ಎಲ್ಲ ಮಾಡಿಕೊಟ್ಟು ಆನಂತರ ಕಸ ಗುಡಿಸ್ತೀನಿ. ಇಲ್ಲ ಅಂತಂದರೆ ಕಸ ಎಲ್ಲ ಗುಡಿಸ್ಬಿಟ್ಟು ಹೋಗಿ ಮಕ್ಕಳನ್ನ ಪಿಕಪ್ ಮಾಡ್ಕೊಂಡು ಬರ್ತಿದ್ದೆ ನಾನು. ನೆಕ್ಸ್ಟು ಎಲ್ಲ ಕಸ ಎಲ್ಲ ಗುಡಿಸಿ ಒಂದು ಐದು ನಿಮಿಷ ಬಿಟ್ಟು ನೀರು ಒಲೆಯವರೆ ಹಚ್ಕೊಂಡು ಬಂದೆ ಅಷ್ಟರಲ್ಲೇ. ಸೊ ನೀರು ಒಲೆಯವರೆ ಹಚ್ಕೊಂಡು ಇವಾಗ ನೆಕ್ಸ್ಟು ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಡಬಲ್ ಕಮಲ್ದ ಹೂವನ್ನು ಬಿಡಿಸ್ತಾ ಇದ್ದೀನಿ. ಸೊ ಸಿಂಗಲ್ ಕೂಡ ಬಿಡಿಸ್ಬೋದು. ಸೊ ಸಿಂಗಲ್ ಬಿಡಿಸಿದಾಗ ನೀವು ಕೆಳಗಡೆ ಒಂದು ರೂಟ್ ಮಾಡಿಬಿಟ್ಟು ಅದಕ್ಕೆ ಎಲೆಗಳನ್ನ ಬಿಡಿಸಿದ್ರೆ ಚೆನ್ನಾಗಿರುತ್ತೆ. ಸೊ ಈ ಥರ ಡಬಲ್ ಬಿಡಿಸಿದಾಗ ಏನಾಗುತ್ತೆ ಅಂತಂದರೆ ನೀರಲ್ಲಿ ಹೂವಿನ ನೆರಳು ಕೆಳಗಡೆ ಬಿದ್ದಾಗ ಫೀಲ್ ಇರುತ್ತಲ್ವ, ಸೊ ಆ ಥರ ಲುಕ್ ಚೆನ್ನಾಗಿರುತ್ತೆ ನೋಡೋಕೆ. ನನಗೆ ಅದೇ ಥರ ಫೀಲ್ ಇರುತ್ತೆ ಡಬಲ್ ಕಮಲ್ದ ಹೂ ಬಿಡಿಸಿದಾಗ. ಸಿಂಗಲ್ಲು ಕೂಡ ಬಿಡಿಸ್ತಾ ಇರ್ತೀನಿ. ನೆಕ್ಸ್ಟು ತುಳಸಿ ಗಿಡದ ಮುಂದೆನೂ ಕೂಡ ಒಂದು ಪುಟ್ಟ ರಂಗೋಲಿ ಹಾಕ್ಕೊಂಡೆ. ಹಾಗೆ ತುಳಸಿ ಗಿಡದ ಪಾಟ್ ಕೂಡ ನಾನು ಚೇಂಜ್ ಮಾಡಬೇಕು, ಅದು ಒಡೆದೋಗಿತ್ತು. ಸೊ ಅದನ್ನ ಶೀಘ್ರದಲ್ಲೇ ಚೇಂಜ್ ಕೂಡ ಮಾಡ್ಕೊಳ್ತೀನಿ. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟು ಉಪ್ಪಿಟ್ಟು. ಸೊ ಸ್ಯಾಟರ್ಡೆ ಉಪ್ಪಿಟ್ಟು, ನನಗೆ ಉಪ್ಪಿಟ್ಟು ತುಂಬ ಇಷ್ಟ. ಬಟ್ ಉಪ್ಪಿಟ್ಟು ಜೊತೆಗೆ ಮೆಣಸಿನ್ಕಾಯಿ ಬಜ್ಜಿ ಅಥವಾ ಮೊಸರು ಇದ್ದರೆ ನನಗೆ ತುಂಬಾ ಇಷ್ಟ ಆಗುತ್ತೆ.
Welcome back ಸ್ನೇಹಿತರೆ. ಸೊ ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಆಗಿದೆ. ಇವಾಗ ಟೈಮ್ ಬಂದುಬಿಟ್ಟು ಆಲ್ರೆಡಿ ಎಂಟು ಕಾಲು ಆಗ್ತಾ ಬಂತು. ಏನಪ್ಪ ಇವಳು ಬೆಳ ಬೆಳಗ್ಗೆನೆ ಎಲ್ಲಿಗೆ ರೆಡಿ ಆಗ್ತಿದ್ದಾಳೆ ಅಂತ ಅಂದ್ಕೊಳ್ತಿದ್ದೀರಾ ಸ್ನೇಹಿತರೆ. ಇವತ್ತು ನಮ್ಮ ಪ್ರೀತಮ್ ಸ್ಕೂಲಲ್ಲಿ ಓಪನ್ ಹೌಸ್ ಕರೆದಿದ್ದಾರೆ. ಅಂದರೆ ಎಕ್ಸಾಮ್ದು ರಿಸಲ್ಟ್ ಹೇಳ್ತಾರೆ, ಫೋರ್ತ್ ಟೆಸ್ಟ್ ಏನಾಯ್ತಲ್ವ, ಸೊ ಅದ್ರದ್ದು ಇವತ್ತು ರಿಸಲ್ಟ್ ಇರುತ್ತೆ. ಎಂಟರಿಂದ ಹನ್ನೊಂದು ಗಂಟೆವರೆಗೂ ಟೈಮ್ ಇರುತ್ತೆ. ಆದರೂ ಕೂಡ ಯಾಕೆ ಇಷ್ಟು ಬೇಗ ಹೊರಟಿದ್ದೀವಿ ಅಂತಂದರೆ, ನನ್ನ ಮಗಳ ಸ್ಕೂಲಲ್ಲಿ ಅಂದರೆ ತೇಜು ಸ್ಕೂಲಲ್ಲೂ ಕೂಡ ಹತ್ತರಿಂದ ಸಾರಿ ಒಂಬತ್ತರಿಂದ ಹತ್ತು ಗಂಟೆವರೆಗೂ ಪೇರೆಂಟ್ಸ್ ಮೀಟಿಂಗ್ ಅಂತ ಹೇಳ್ಬಿಟ್ಟು ಕರೆದಿದ್ದಾರೆ. ಅಂದರೆ ಆ್ಯನ್ಯುವಲ್ ಎಕ್ಸಾಮ್ ಹತ್ರ ಬಂತಲ್ವ, ಸೊ ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿಗಳನ್ನ ಕೊಡ್ತಾರೆ. ಸೊ ಒಂಬತ್ತರಿಂದ ಹತ್ತು ಗಂಟೆ ಅಂತ ಹೇಳಿದ್ದಾರೆ. ಇದನ್ನ ಮೀಟಿಂಗ್ ಮುಗಿಸ್ಕೊಂಡು ನಾವು ಪ್ರೀತಮ್ ಸ್ಕೂಲ್ ಹತ್ರ ಹೋಗ್ಬೋದು. ಬಟ್ ಒಂಬತ್ತರಿಂದ ಹತ್ತು ಗಂಟೆಗೆ ಎಕ್ಸಾಕ್ಟಾಗಿ ಮೀಟಿಂಗ್ ಮುಗಿಯುತ್ತೆ ಅಂತ ಹೇಳೋಕ್ಕಾಗಲ್ಲ. ಏನಾದರೂ ಲೇಟ್ ಆದರೆ ಮತ್ತೆ ಅಲ್ಲಿ ಓಪನ್ ಹೌಸಿಗೆ ಹೋಗೋಕ್ಕಾಗಲ್ಲ. ಸೊ ರಿಸಲ್ಟ್ ಏನಾಗಿದೆ ಅಂತಲೂ ಕೂಡ ಗೊತ್ತಾಗಲ್ಲ. ಹಾಗಾಗಿ ಬೆಳಗ್ಗೆ ಬೇಗ ಬೇಗ ಎದ್ದು ಬೇಗ ಎಲ್ಲ ಕೆಲಸ ಮಾಡಿಕೊಂಡು ಇವಾಗ ರೆಡಿ ಆಗಿಬಿಟ್ಟು ಫಸ್ಟು ಪ್ರೀತಮ್ ಸ್ಕೂಲ್ಗೆ ಹೋಗ್ಬಿಟ್ಟು ರಿಸಲ್ಟ್ ಏನಾಗಿದೆ ಅಂತ ನೋಡಿಕೊಂಡು ಅಲ್ಲಿಂದ ಮಗಳನ್ನ ಸ್ಕೂಲಿಗೆ ಕಳಿಸಿ ಅಲ್ಲೂ ಕೂಡ ಅವಳದು ಮೀಟಿಂಗ್ ಎಲ್ಲ ಮುಗಿಸ್ಕೊಳ್ತೀವಿ. ಸೊ ನಿನ್ನೆ ನೈಟೇ ಮ್ಯಾಮ್ ಫೋನ್ ಮಾಡಿದರು. ಸೊ ಅವಳದು ಓರಲ್ ಇರುತ್ತೆ, ಸೊ ಇನ್ನೂ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸಿ ಅಂತ ಹೇಳ್ಬಿಟ್ಟು ಸ್ವಲ್ಪ ನರ್ವಸ್ನೆಸ್ ಆಗ್ತಾಳೆ ಅವಳು.
ಮೇಲ್ಗಡೆ ಸ್ಟೇಜ್ ಮೇಲ್ಗಡೆ ಅಥವಾ ತುಂಬ ಜನ ಇದ್ದರು ಅಂದರೆ ಹೇಳೋದಕ್ಕೆ ಸ್ವಲ್ಪ ಭಯ ಪಡ್ತಾಳೆ. ಸೊ ಮ್ಯಾಮ್ ಹೇಳೋದೇ ಅದು, ಅವಳೆಲ್ಲ ಹೇಳ್ತಾಳೆ ಬಟ್ ತುಂಬ ಭಯ ಪಡ್ತಾಳೆ ಅಂತ ಹೇಳ್ತಿರ್ತಾರೆ. ಸೊ ಹಾಗಾಗಿ ನನಗೆ ಎಷ್ಟು ಸಾಧ್ಯನೋ ಅಷ್ಟು ನಾನು ಪ್ರಿಪೇರ್ ಮಾಡಿದ್ದೀನಿ. ಸೊ ಮಾರ್ನಿಂಗ್ ಕೂಡ ನಾನು ಇನ್ನೂ ಒಂದು ಸಾರಿ ಎಲ್ಲ ಕೇಳಿದೆ, ಎಲ್ಲದನ್ನು ಕರೆಕ್ಟಾಗಿ ಹೇಳ್ತಾಳೆ. ಬಟ್ ಗೊತ್ತಿಲ್ಲ ಅಲ್ಲಿ ಏನು ಮಾಡ್ತಾಳೆ ಅಂತ ನನಗೆ ಗೊತ್ತಿಲ್ಲ. ಸೊ ನಾನು ಒಂದು ಏಯ್ಟಿ ಪರ್ಸೆಂಟಷ್ಟು ನಾನು ಗ್ಯಾರಂಟಿ ಹಿಡ್ದಿದ್ದೀನಿ ಅವ್ರದ್ದು. ಸೊ ಇನ್ನೂ ಟ್ವೆಂಟಿ ಪರ್ಸೆಂಟ್ ನನಗೂ ಕೂಡ ಗ್ಯಾರಂಟಿ ಇಲ್ಲ. ಯಾಕೆಂದರೆ ಅವಳು ಆ ಥರ ಇದ್ದಾಳೆ, ಹೋಗಿ ಮ್ಯಾಮ್ ನೋಡಿದ ತಕ್ಷಣವೇ ಭಯ ಪಡ್ತಾಳೆ, ಅದೇನು ಅಂತ ಗೊತ್ತಿಲ್ಲ. ಎಲ್ಲ ಬಂದರೂ ಎಲ್ಲ ಬರೀತಾಳೆ, ಎಲ್ಲ ಓದ್ತಾಳೆ, ಆದ್ರೂ ಕೂಡ ಮ್ಯಾಮ್ನ ಅಥವಾ ತುಂಬ ಜನ ನೋಡಿದರೆ ಭಯ ಪಟ್ಬಿಟ್ಟು ಅಲ್ಲೇ ಸ್ಟಾಪ್ ಮಾಡ್ತಾಳೆ. ಅದನ್ನೇ ಮ್ಯಾಮ್ ಹೇಳಲಿಕ್ಕೆ ಫೋನ್ ಮಾಡಿದರು. ಸೊ ಎಲ್ಲ ಹೇಳ್ತಾಳೆ, ಸೊ ಇನ್ನೂ ಒಂದು ಸಾರಿ ನೀವು ಅವಳಿಗೆ ಧೈರ್ಯ ತುಂಬಿ ಕಳಿಸಿ ಅಂತ ಹೇಳ್ಬಿಟ್ಟು, ಸೊ ಓಕೆ ಮ್ಯಾಮ್ ಅಂತ ಹೇಳಿದ್ದೆ. ನಾನು ಕೂಡ ಎಲ್ಲ ಹೇಳಿದ್ದೀನಿ, ನೋಡೋಣ ಏನು ಮಾಡ್ತಾಳೋ ಗೊತ್ತಿಲ್ಲ. ಸೊ ಅದನ್ನು ಕೂಡ ನಾನು ಶೇರ್ ಮಾಡ್ಕೊಳ್ತೀನಿ, ಏನು ಮಿಸ್ಟೇಕ್ ಮಾಡ್ತಾಳೋ ಅಥವಾ ಏನು ಧೈರ್ಯದಿಂದ ಹೇಳ್ತಾಳೋ ಅದೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಫಸ್ಟು ನಮ್ಮ ಪ್ರೀತಮ್ ಸ್ಕೂಲ್ಗೆ ಹೋಗೋಣ. ಸೊ ಅವನು ಕೂಡ ರೆಡಿ ಆಗಿಬಿಟ್ಟು ಕುತ್ಕೊಂಡಿದ್ದಾನೆ. ಹಾಯ್ ಮಾಡ್ಚಿನಿಮ್ಮ, ಚಿನ್ನ ಹಾಯ್. ಹಿಂಗೆ ಹಿಂಗೆ ಇವಾಗ ಒಂದು ಏಟು ಒಂದು ಏಟ್ ಬಿದ್ದೈತಿ, ಅದಕ್ಕೆ ಹೋಗಿ ಹಂಗೆ ಕುತ್ಕೊಂಡಾನೆ. ಯಾಕೆ ಅಂತಂದರೆ ಹೋಗಿ ಹೋಗಿ ಅವ್ರದ್ದು ತಂಗಿದ ಹೇರ್ ಸ್ಟೈಲ್ ಎಲ್ಲ ಕೆಡಿಸ್ತಾ ಇದ್ದ. ಬ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬಾಚ್ಬಿಟ್ಟು ಕ್ಲಿಪ್ ಹಾಕಿದೆ, ಹೋಗೋದು ಅದು ಕೆಡ್ಸೋದು, ಹೋಗೋದು ಅದು ಕೆಡ್ಸೋದು ಮಾಡ್ತಾ ಇದ್ದ. ಅದಕ್ಕೆ ಒಂದು ಏಟ್ ಕೊಟ್ಟಿದ್ದೀನಿ, ಅಲ್ಲಿ ಹೋಗ್ಬಿಟ್ಟು ಕುತ್ಕೊಂಡಿದ್ದಾನೆ. ಬರೀ ಇಂಥ ಕಿತ್ಮೆಗಳನ್ನೇ ಮಾಡ್ತಾನೆ ಅಂತ ಹೇಳಿ. ಸೊ ಓಕೆ ಸ್ನೇಹಿತರೆ, ನೋಡೋಣ ಅಲ್ಲಿ ಹೋದ ನಂತರ ವಿಡಿಯೋನ ಅಷ್ಟು ಕಂಟಿನ್ಯೂ ಮಾಡ್ತೀನಿ.
ಮೊದಲು ನಾವು ಪ್ರೀತಮ್ ಸ್ಕೂಲ್ ಹತ್ರ ಬಂದ್ವಿ. ಸೊ ಇವತ್ತು ಅವ್ರದ್ದು ಫೋರ್ತ್ ಟೆಸ್ಟ್ ರಿಸಲ್ಟ್ ಇತ್ತು. ಅದನ್ನು ನೋಡಿಕೊಂಡು ಮ್ಯಾಮ್ ಹತ್ರ ಸ್ವಲ್ಪ ಮಾತಾಡಿಕೊಂಡು ಬಂದ್ವಿ. ಯಾಕೆ ಅಂತಂದರೆ ಮನೇಲಿ ಓವರ್ ಕಾನ್ಫಿಡೆನ್ಸಲ್ಲಿ ಇರ್ತಾನೆ ಅವನು ಯಾವಾಗಲೂ. ಸೊ ಸ್ವಲ್ಪ ಏನಾದರೂ ಹೇಳಿದರೆ ನನಗೆ ಬರುತ್ತೆ ನನಗೆ ಬರುತ್ತೆ ಅನ್ನೋ ಥರ ಫೀಲ್ ಕೊಡ್ತಾನೆ. ಸೊ ಅದನ್ನೇ ಹೇಳಿದ್ದು ಮ್ಯಾಮ್ ಹತ್ರ ಎದುರಿಗೆ, ನೋಡಿ ಮ್ಯಾಮ್ ಈ ಥರ ಮಾಡ್ತಾನೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಮ್ಯಾಮ್ ಹೇಳ್ತಾಯಿದ್ರು ಪರವಾಗಿಲ್ಲ ನಿನಗೆ ಬಂದರೂ ಇನ್ನೂ ಸ್ವಲ್ಪ ಕಲಿ ಅಂತ ಹೇಳಿದರು. ಸೊ ಅವನದು ರಿಸಲ್ಟು ಹೀಗಿತ್ತು, ಎಲ್ಲ ಔಟ್ ಆಫ್ ಔಟ್ ಇದೆ. ತುಂಬಾ ಖುಷಿ ಆಗುತ್ತೆ ಆ ಥರ ನೋಡಿದಾಗ. ಅಲ್ಲಿಂದ ನೆಕ್ಸ್ಟು ಸ್ನೇಹಿತರೆ ನನ್ನ ಮಗಳ ಸ್ಕೂಲ್ ಹತ್ರ ಬಂದ್ವಿ, ನಿಸರ್ಗ ಕಾನ್ವೆಂಟ್ ಸ್ಕೂಲ್. ಇದು ನಮ್ಮ ಮನೆಗೆ ಸ್ವಲ್ಪ ನಿಯರೇ ಇರೋದು. ನೋಡ್ತಾ ಇರ್ಬೋದು ಎಲ್ಲ ಪೇರೆಂಟ್ಸ್ ಕೂಡ ಬಂದಿದ್ದಾರೆ. ಸೊ ನಾವು ಕೂಡ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀವಿ, ಇನ್ನೂ ತುಂಬ ಜನ ಪೇರೆಂಟ್ಸ್ ಬರ್ತಾರೆ ಅಂತ ಹೇಳ್ಬಿಟ್ಟು ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಸೊ ಹಿಂದ್ಗಡೆ ಎಲ್ಲ ಬಾಯ್ಸ್ ಕೂತಿದ್ದಾರೆ, ಸೊ ಮುಂದ್ಗಡೆ ಎಲ್ಲ ಲೇಡೀಸ್ನ ಕೂರಿಸಿದ್ದಾರೆ. ಇವರು ಬಂದ್ಬಿಟ್ಟು ನಮ್ಮ ತೇಜು ಕ್ಲಾಸ್ ಟೀಚರು. ಸೊ ಇವರೇನೆ ನನಗೆ ಫೋನ್ ಮಾಡಿದ್ದು. ಇವರು ಎಲ್ಲ ಎಲ್ ಕೆ ಜಿ ಸ್ಟೂಡೆಂಟ್ಸೇ. ಬಟ್ ನನ್ನ ಮಗಳು ಹೇಳ್ತಾ ಇಲ್ಲ. ಸೊ ನಾನು ಹೇಳಿದ್ನಲ್ವ ನರ್ವಸ್ನೆಸ್ ಆಗ್ತಾಳೆ ಅಂತ ಬಿಟ್ಟು ಅವಳು ಅಳ್ತಾ ಇದ್ಲಂತೆ. ಸೊ ಹಾಗಾಗಿ ಬೇಡ ಅಂದರು ಮ್ಯಾಮು.
A A A A big letter ಎಗೆ ರೌಂಡ್ ಆಗಬೇಕು. E E E E big letter ಇಗೆ ರೌಂಡ್ ಆಗಬೇಕು. T B B B big letter ಬಿಗೆ ರೌಂಡ್ ಆಗಬೇಕು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ನೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲ್ಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸೋ ಕೈ ಹಿಡಿದು ನಾವಾಡೋ ಫಲ ಫಲದಲ್ಲೂ ಸಂಚರಿಸು.
ಮಕ್ಕಳಿಂದ ಒಂದು ಪ್ರಾರ್ಥನೆ ಗೀತೆ ಇತ್ತು. ಅದಾದಮೇಲೆ L K G, U K G, play group ಚಿಕ್ಕ ಚಿಕ್ಕ ಮಕ್ಕಳದ್ದೆಲ್ಲ ಕೆಲವೊಂದಿಷ್ಟು ಓರಲ್ಸ್ಗಳನ್ನ ಹೇಳಿಸಿದ್ರು. ಅದಾದಮೇಲೆ ಕಾರ್ಯದರ್ಶಿಗಳದ್ದು ಒಂದು ಸ್ಪೀಚ್ ಇತ್ತು. ಸೊ ಎಕ್ಸಾಮ್ಸ್ಗೆ ಯಾವ್ಯಾವ ರೀತಿ ಎಲ್ಲ ಮಕ್ಕಳನ್ನ ಪ್ರಿಪೇರ್ ಮಾಡಬೇಕು, ಅದರ್ವೈಸ್ ಅವ್ರವ್ರದ್ದು ಏನೇನಿತ್ತು ಅದನ್ನು ಭಾಷಣ ಮಾಡಿದರು. ಅದಾದಮೇಲೆ ಸ್ನೇಹಿತರೆ, ಮಕ್ಕಳದ್ದು ಫೋರ್ತ್ ಟೆಸ್ಟಿಂದು ಸೀಟ್ ಕೊಟ್ಟಿದ್ರು, ಬುಕ್ಸ್ ಕೊಟ್ಟಿದ್ರು ನಮ್ಗೆ ನೋಡೋಕ್ಕೆ. ನನ್ನ ಮಗಳಿಗೆ ಯಾವಾಗಲೂ ಈ ರೀತಿ ಬುಕ್ಸಲ್ಲೇ ಅವರು ಎಕ್ಸಾಮ್ನ ಮಾಡ್ತಾರೆ. ಸೆಕೆಂಡ್ ಸೆಮ್, ಫಸ್ಟ್ ಸೆಮ್ ಅದು ಮಾತ್ರ ಪ್ರಿಂಟ್ ಆಗಿರೋ ಪೇಪರಲ್ಲಿ ಬರೆಸ್ತಾರೆ. ಅದನ್ನು ಬಿಟ್ಟು ಟೆಸ್ಟ್ಗಳೆಲ್ಲ ಈ ರೀತಿ ಬುಕ್ಸಲ್ಲೇ ಮಾಡಿಸ್ತಾರೆ. ಹಾಗೆ ಟೆಸ್ಟಿಗೆ ಇಪ್ಪತ್ತು ಮಾರ್ಕ್ಸ್ ಮಾತ್ರ ಇರುತ್ತೆ. ಬಟ್ ಇಲ್ಲಿ ಐವತ್ತು ಮಾರ್ಕ್ಸ್ ಯಾಕೆ ಅಂತ ಅಂದರೆ, ಇದನ್ನು ಅವರು ಐವತ್ತು ಮಾರ್ಕ್ಸಿಗೆ ಮಾಡಿದ್ದಾರೆ ಫೋರ್ತ್ ಟೆಸ್ಟನ್ನು. ಯಾಕೆ ಅಂತಂದರೆ ಅವರು ಆ್ಯನ್ಯುವಲ್ ಎಕ್ಸಾಮಿಗೆ ಪ್ರಿಪೇರ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಮಾಡಿರ್ತಾರೆ. ನನ್ನ ಮಗಳದು ಎಲ್ಲ ಔಟ್ ಆಫ್ ಔಟೇ ಇತ್ತು. ಸೊ ಎಲ್ಲ ಫಿಫ್ಟಿಗೆ ಫಿಫ್ಟಿನೇ ಇತ್ತು ಮೂರು ಸಬ್ಜೆಕ್ಟು, ಕನ್ನಡ, ಇಂಗ್ಲೀಷು ಮತ್ತು ಜಿ ಕೆ. ಬಟ್ ಮ್ಯಾಥ್ಸ್ ಬಂದುಬಿಟ್ಟು ನೋಡ್ತಾ ಇರ್ಬೋದು, ಇಲ್ಲಿ ಎರಡು ಮಾರ್ಕ್ಸು ಕಡಿಮೆ ಆಗಿದೆ. ಸ್ವಲ್ಪ ಓರಲಲ್ಲಿ ಮಿಸ್ಟೇಕ್ ಮಾಡಿದ್ದಾಳೆ ಅಷ್ಟೇ. ಸೊ ಅದನ್ನೇ ಮ್ಯಾಮ್ ಹೇಳ್ತಿರ್ತಾರೆ, ಮ್ಯಾಥ್ಸು ಸ್ವಲ್ಪ ಓರಲಲ್ಲಿ ಅಂದು ಅದು ಏನು ಅಂತಂದರೆ ಸೆವೆಂಟಿ ಏಯ್ಟಿ ಹೇಳ್ತಾಳಲ್ವ, ಸ್ವಲ್ಪ ಅಲ್ಲಿ ಕನ್ಫ್ಯೂಸ್ ಆಗಿಬಿಡ್ತಾಳೆ. ಸೆವೆಂಟಿ ಏಯ್ಟಿ ಹಾರಿಸ್ಬಿಟ್ಟು ಡೈರೆಕ್ಟಾಗಿ ನೈಂಟಿಗೆ ಹೋಗ್ಬಿಡ್ತಾಳೆ. ಸೊ ಅದನ್ನು ಸ್ವಲ್ಪ ಮಿಸ್ಟೇಕ್ ಮಾಡ್ತಾಳೆ. ಸೊ ಅವಳದು ಫಸ್ಟ್ ಪ್ಲೇಸಲ್ಲಿರೋದು ಏನೋ ಒಂಥರ ಮನಸ್ಸಿಗೆ ಖುಷಿ, ಸಂತೋಷ, ನಾನು ಹಾಕಿರೋ ಎಫರ್ಟ್ಸ್ ವರ್ಕ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟು ಅಲ್ಲಿಂದ ಬಂದು ಮಕ್ಕಳು ಊರಿಗೆ ಹೊರಟಿದ್ರು. ಹಾಗೆ ನಮ್ಮ ಮನೆಯವರು ಕೂಡ ಊರಿಗೆ ಹೊರಟಿದ್ದಾರೆ. ಇಲ್ಲೇ ನೇಯರ್ ಒಬ್ರದ್ದು ನುಗ್ಗೆ ಗಿಡ ಇತ್ತು, ತುಂಬ ಕಾಯಿಗಳು ಒಣಗಿ ಹೋಗಿತ್ತು. ಊರಲ್ಲಿ ಹಾಕಿದರೆ ನುಗ್ಗೆ ಗಿಡ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ಊರಿಗೆ ಹೋದಾಗ ತೊಗೊಂಡು ಹೋಗಿ ನುಗ್ಗೆಕಾಯಿ ತುಂಬ ಒಣಗೋಗಿದೆ ಮೇಲೆ ಗಿಡದಲ್ಲಿ ಅಂತ ಹೇಳ್ಬಿಟ್ಟು ಅದನ್ನೇ ಕಿತ್ಕೊಂಡ್ಬಿಟ್ಟು ಹೊರಟಿದ್ದಾರೆ. ಹಾಗೆಯೇ ನಾನು ಜರಡಿ ಹಿಡಿದಿರ್ತಕ್ಕಂಥ ವೇಸ್ಟ್ ಹಿಟ್ಟೇನಿರುತ್ತಲ್ವ, ಸೊ ಅದನ್ನು ಯಾವುದು ನಾನು ಹೊಸಾಕಲ್ಲ ಸ್ನೇಹಿತರೆ. ಈ ರೀತಿ ಊರಿಗೆ ಒಯ್ದಾಗ ತೊಗೊಂಡು ಹೋಗ್ತಾರೆ. ಏನಕ್ಕೆ ಅಂದರೆ ಅದು ಹಸುಗಳಿಗೆ ಯೂಸ್ ಆಗುತ್ತೆ, ಹಿಂಡಿ ಅದೆಲ್ಲ ಇಡ್ತೀವಲ್ವ, ಅದರಲ್ಲಿ ಮಿಕ್ಸ್ ಮಾಡಿ ಇಡೋದಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಅವ್ರು ಊರಿಗೆ ಹೊರಟರು.
ನೋಡಿದ್ರಲ್ವ ಸ್ನೇಹಿತರೆ ನನ್ನ ಮಕ್ಕಳದ್ದು ರಿಸಲ್ಟು. ಸೊ ಅದರಲ್ಲಿ ನನಗೆ ಅನ್ಎಕ್ಸ್ಪೆಕ್ಟೆಡ್ ಅಂತ ಅನಿಸಿದ್ದು ಅಂದರೆ ನನ್ನ ಮಗಳದ್ದೇನೆ. ಸೊ ನನ್ಗೆ ನಿಜವಾಗ್ಲೂ ಅವಳದು ಟಾಪ್ ಒನ್ನಲ್ಲಿ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಮೋಸ್ಟ್ಲಿ ನಾನೇನು ಅಂದ್ಕೊಂಡೆ ಅಂತಂದರೆ ಅವಳದು ಬಂದರೆ ಟಾಪಲ್ಲೇ ಬರುತ್ತೆ ಅಂತ ಗೊತ್ತಿತ್ತು, ಬಟ್ ಟಾಪ್ ತ್ರೀ ಅಥವಾ ಟಾಪ್ ಫೋರಲ್ಲಿ ಬರುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಫಸ್ಟಲ್ಲಿ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟೆಡ್ ಮಾಡೇ ಇರಲಿಲ್ಲ.
ಯಾಕೆ ಅಂತ ಅಂದರೆ ಅವಳಿಗೆ ಮ್ಯಾಥ್ಸ್ ಮತ್ತು ಜಿ ಕೆ ಸ್ವಲ್ಪ ಕನ್ಫ್ಯೂಷನ್ಸ್ ಇತ್ತು. ಸೊ ಜಾಸ್ತಿನೂ ಕೂಡ ಅಲ್ಲ, ಸ್ವಲ್ಪ ಕನ್ಫ್ಯೂಷನ್ಸ್ ಇತ್ತು. ಈ ಸ್ಕೂಲಲ್ಲಿ ಹೇಗೆ ಅಂದರೆ ತುಂಬಾ ಕಾಂಪಿಟೇಟರ್ ಇದ್ದಾರೆ, ತುಂಬ ಚೆನ್ನಾಗಿ ಓದೋ ಮಕ್ಕಳು ಇದ್ದಾರೆ. ನಾನು ಅದರಲ್ಲಿ ಬೇರೆ ಮಾತು ಹೇಳಲ್ಲ, ಎಷ್ಟು ಚೆನ್ನಾಗಿ ಮಕ್ಕಳು ಓದ್ತಾರೆ. ಹಾಗೆ ಟೀಚರ್ಸ್ದು ಪರಿಶ್ರಮನೂ ಕೂಡ ಹಾಗೆ ಇರುತ್ತೆ. ತುಂಬ ಟೀಚರ್ಸ್ ವರ್ಕ್ ಮಾಡಿಸ್ತಿರ್ತಾರೆ. ಸೊ ಆಟ ಆಡಿಸೋ ಟೈಮಲ್ಲಿ ಆಟ ಆಡಿಸ್ತಾರೆ, ವರ್ಕ್ ಮಾಡಿಸೋ ಟೈಮಲ್ಲಿ ತುಂಬಾ ಹೆವಿ ವರ್ಕ್ ಮಾಡಿಸ್ತಾರೆ ಅಂತಲೇ ಹೇಳ್ಬೋದು. ಮನೇಲೂ ಕೂಡ ಅಷ್ಟೇ ಪ್ರೆಷರ್ ಹಾಕಿ ವರ್ಕನ್ನು ಕೊಟ್ಟಿರ್ತಾರೆ. ಸೊ ಇದು ಕಂಪ್ಲೀಟ್ ಆಗಲೇಬೇಕು, ಇಷ್ಟನ್ನ ಕಲ್ಕೊಂಡು ಬರಲೇಬೇಕು ಅಂತ ಹೇಳಿಬಿಟ್ಟೆ ಅವ್ರು ವರ್ಕನ್ನು ಕೊಟ್ಟಿರ್ತಾರೆ. ಟೀಚರ್ಸ್ ಎಫರ್ಟ್ಸು ಹಾಗೆ ಇರುತ್ತೆ. ಹಾಗೆ ಮಕ್ಕಳು ಕೂಡ ಕಾಂಪಿಟೇಷನ್ ಕೂಡ ಜಾಸ್ತಿನೇ ಇದೆ. ಸೊ ನೀವು ನೋಡಿದ್ರಲ್ವಾ ಎಷ್ಟೊಂದು ಜನ ರ್ಯಾಂಕ್ ಸ್ಟೂಡೆಂಟ್ಸ್ ಇದ್ರು ಅಂತ ಹೇಳ್ಬಿಟ್ಟು. ಅಂಥದ್ರಲ್ಲಿ ನನ್ನ ಮಗಳು ಕೂಡ ರ್ಯಾಂಕ್ ಸ್ಟೂಡೆಂಟೇ. ಸೊ ಯಾವಾಗಲೂ ಅವಳು ರ್ಯಾಂಕ್ ಸ್ಟೂಡೆಂಟೇನೆ. ಬಟ್ ನನಗೆ ಈ ಸರಿ ಸ್ವಲ್ಪ ಬ್ಯಾಕ್ವರ್ಡ್ ಆಗಿರ್ಬೋದು, ಆಮೇಲೆ ಬಿಟ್ವಿನ್ನು ಬಿಫೋರು ಆಫ್ಟರ್ಸು ಆ ಥರದ್ದೆಲ್ಲ ಕೊಟ್ಟಿದ್ರಲ್ವ. ಸೊ ನನಗೆ ಒಂದು ಸ್ವಲ್ಪ ಡೌಟ್ ಇತ್ತು. ನೀವು ಕೊನೆಗೂ ನೋಡಿದ್ರಿ ಮ್ಯಾಥ್ಸಲ್ಲಿ ಎರಡು ಮಾರ್ಕ್ಸ್ ಅವ್ರದ್ದು ಕಮ್ಮಿನೇ ಇತ್ತು, ಅದು ಕೂಡ ಓರಲಲ್ಲೇ ಹೋಗಿರೋದು. ಸೊ ಓರಲ್ ಸ್ವಲ್ಪ ಮ್ಯಾಥ್ಸ್ ಒಂದೇ ಓರಲ್ ಸ್ವಲ್ಪ ಮಿಸ್ಟೇಕ್ ಮಾಡ್ತಾಳೆ. ಸೊ ಆ್ಯನ್ಯುವಲ್ ಎಕ್ಸಾಮ್ ಅನ್ನೋಷ್ಟರಲ್ಲಿ ಅದನ್ನು ಪ್ರಿಪೇರ್ ಮಾಡ್ತೀನಿ ನಾನು. ಖಂಡಿತ ಔಟ್ ಆಫ್ ಔಟ್ ಬರ್ತಾಳೆ ನೆಕ್ಸ್ಟ್ ಟೈಮು ಅನ್ನೋ ಒಂದು ಹೋಪ್ ಇದೆ. ಸೊ ಜಾಸ್ತಿ ಹೋಪ್ ಕೂಡ ಇಟ್ಕೊಳ್ಳೋ ಹಾಗಿಲ್ಲ. ಯಾಕೆ ಅಂತಂದರೆ ಮಕ್ಕಳ ಮನಸ್ಸು ಹೇಗಿರುತ್ತೆ ಅಂತಂದರೆ ತುಂಬಾ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ತೀರಾ ಎಫರ್ಟ್ ಹಾಕಿದರೆ ಸೊ ಅವ್ರ ಹೆಲ್ತ್ ಇಶ್ಯೂಸ್ ಬರುತ್ತೆ. ಹಾಗಂತ ಫ್ರೀನೂ ಬಿಡೋ ಹಾಗಿಲ್ಲ. ಸೊ ಒಂದು ರೇಂಜಲ್ಲಿ ನಾವು ಅವ್ರನ್ನ ಇವಾಗ ಯಾವ ರೇಂಜಲ್ಲಿ ತೊಗೊಂಡು ಹೋಗ್ತಾ ಇದೀವೋ ಸೊ ಇದೇ ರೇಂಜಲ್ಲೇ ನಾವು ತೊಗೊಂಡು ಹೋಗಬೇಕು. ಹೇಳಬೇಕು ಅಂದರೆ ದೊಡ್ಡವ್ರಿಗಿಂತ ಮಕ್ಕಳಿಗೆ ಮೆಮೊರಿ ಪವರ್ ಜಾಸ್ತಿ ಇರುತ್ತೆ. ಏನೇ ಹೇಳ್ಕೊಟ್ರು ಅದನ್ನು ಎಕ್ಸೆಪ್ಟ್ ಮಾಡ್ಕೊಳ್ತಾರೆ. ಹೇಳ್ಕೊಡೋದ್ರಲ್ಲಿ ಸ್ವಲ್ಪ ವಿಧಿ ವಿಧಾನಗಳಿರುತ್ತೆ. ಸೊ ಅದನ್ನು ನಾವು ಏನಾದರೂ ಫಾಲೋ ಮಾಡಿದ್ರೆ ಚೆನ್ನಾಗಿರುತ್ತೆ. ಮಕ್ಕಳದ್ದು ರಿಸಲ್ಟ್ ತುಂಬಾ ಚೆನ್ನಾಗಿ ಬರೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ನನ್ನ ಫ್ರೆಂಡಿಗೂ ನಾನು ಸಜೆಸ್ಟ್ ಮಾಡಿದೆ. ಸೊ ನನ್ನ ಫ್ರೆಂಡ್ ಮಗಳದು ಕೂಡ ಕನ್ನಡ ಸ್ವಲ್ಪ ವೀಕ್ ಇದ್ಲು. ಸೊ ಹಾಗಾಗಿ ನಾನು ಅದನ್ನು ಸಜೆಸ್ಟ್ ಮಾಡಿದೆ. ಸೊ ನೀನು ಎಕ್ಸ್ಟ್ರಾ ರಫ್ ವರ್ಕ್ ಅಂತ ಮಾಡಿಸು, ಮ್ಯಾಮ್ ಹಾಕ್ಕೊಟ್ಟಿದ್ರಲ್ಲೇ ಬಿಡಬೇಡ, ಅದಕ್ಕಿಂತ ಎಕ್ಸ್ಟ್ರಾ ಒನ್ ಟೈಮ್ ವರ್ಕ್. ಹಾಗೆ ಇನ್ನೊಂದು ಸ್ನೇಹಿತರೆ, ಮಕ್ಕಳು ಅಂತಲ್ಲ ಯಾರೇ ಆಗಲಿ ಮೈಂಡ್ ಬೆಳಗ್ಗೆನೆ ಫ್ರೀ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಮೈಂಡ್ ಸೆಟ್ಟು ಬೆಳಗ್ಗೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಆದಷ್ಟು ನಾವು ಮಕ್ಕಳಿಗೆ ಬೆಳಗ್ಗೆ ವರ್ಕ್ ಮಾಡಿಸ್ಬೇಕು. ಅಟ್ಲೀಸ್ಟ್ ಒನ್ ಟೈಮ್ ನಾವು ರಫ್ ವರ್ಕ್ ಅಂತ ಹೇಳ್ಬಿಟ್ಟು ಹಾಕಿ ಕೊಟ್ಟು ನಾವು ಮಕ್ಕಳಿಗೆ ಮಾಡಿಸೋದ್ರಿಂದ ಅದನ್ನು ಮಕ್ಕಳು ಕಲ್ತಿದ್ದು ಕೂಡ ಬೇಗ ತಲೆಗೆ ಹೋಗುತ್ತೆ. ಸೊ ಇನ್ನು ಆ್ಯನ್ಯುವಲ್ ಎಕ್ಸಾಮ್ ಇಲ್ಲ ಸ್ನೇಹಿತರೆ. ಸೊ ಇವಾಗ ಫಿಫ್ಟಿ ಔಟ್ ಆಫ್ ಫಿಫ್ಟಿ ಕೊಟ್ಟಿದ್ದಾರಲ್ವಾ, ಸೊ ಇದರಲ್ಲಿ ಅರ್ಧ ಮಾರ್ಕ್ಸ್ ಮಾತ್ರ ಕನ್ಸಿಡರ್ ಮಾಡಿ ಕೊಡ್ತಾರೆ. ಅಂದರೆ ಇದನ್ನ ಎಫ್ ಎ ಫೋರ್ಗೆ ಕನ್ವರ್ಟ್ ಮಾಡ್ತಾರೆ ಅವರು. ಇದು ಫಿಫ್ಟಿ ಟು ಫಿಫ್ಟಿ ಕೊಡಲ್ಲ ಅವ್ರ ಮಾರ್ಕ್ಸು. ಬಟ್ ಆ್ಯನ್ಯುವಲ್ ಎಕ್ಸಾಮ್ಗೆ ಮಕ್ಕಳು ಪ್ರಿಪೇರ್ ಆಗಲಿ ಅನ್ನೋದಕ್ಕೆ ಆ್ಯನ್ಯುವಲ್ ಎಕ್ಸಾಮಿಂದೇನೆ ರಿವಿಸನನ್ನು ಇಲ್ಲಿ ಮಾಡಿಸಿರ್ತಾರೆ. ಇದ್ರೊಳಗೆ ಇವಾಗ ಆ್ಯನ್ಯುವಲ್ ಎಕ್ಸಾಮ್ ಏನು ಅವ್ರು ಕೊಟ್ಟಿರ್ತಾರಲ್ವ, ವರ್ಕ್ ಕೊಟ್ಟಿರ್ತಾರಲ್ವ, ಸೊ ಅದರಲ್ಲಿ ಅರ್ಧ ಅರ್ಧ ಅಂತ ಹೇಳ್ಬಿಟ್ಟು ಎಫ್ ಎ ಫೋರಿಗೆ ಬರ್ಸಿರ್ತಾರೆ. ಸೊ ಬಟ್ ಇದೇ ರಿವಿಸನ್ನೇ ಕಂಟಿನ್ಯೂ ಇರುತ್ತೆ.
ಇವಾಗ ಮಿಕ್ಕಿರೋ ಎಲ್ಲ ರಿವಿಸನ್ಸು ನಾವು ಅವ್ರಿಗೆ ಕಂಪ್ಲೀಟ್ ಮಾಡಿಸ್ಬೇಕು. ಸೊ ಸ್ವಲ್ಪ ವರ್ಕ್ ಜಾಸ್ತಿನೇ ಮಾಡಿಸ್ಬೇಕು. ಅದು ಶೀಘ್ರದಲ್ಲೇ ಇಡ್ತೀವಿ ಆ್ಯನ್ಯುವಲ್ ಎಕ್ಸಾಮ್ ಅಂತಲೂ ಕೂಡ ಹೇಳಿದ್ದಾರೆ. ಬಟ್ ನೋಡಬೇಕು ಯಾವಾಗ ಡೇಟ್ ಮೆನ್ಷನ್ ಮಾಡಿಲ್ಲ, ಬಟ್ ಶೀಘ್ರದಲ್ಲೇ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ನಾನು ಹೇಳಿದ್ನಲ್ವ ಬೆಳಗ್ಗೆ ನಿಸರ್ಗ ಸ್ಕೂಲಲ್ಲಿ ಮೀಟಿಂಗ್ ಎಷ್ಟೊತ್ತಿಗೆ ಮುಗಿಯುತ್ತೆ ಅಂತ ಗೊತ್ತಿರಲ್ಲ. ಸೊ ಒನ್ ಅವರ್ ಅಂತ ಹೇಳ್ತಾರೆ, ಟೂ ಅವರ್ ಕೂಡ ಆಗುತ್ತೆ. ಒಂದೊಂದ್ಸರಿ ಒನ್ ಅವರ್ ಅಂತ ಹೇಳಿರ್ತಾರೆ, ಹಾಫ್ ಆನ್ ಅವರ್ ಕೂಡ ಆಗಿರುತ್ತೆ. ಹಾಗಾಗಿ ನಾವು ನನ್ನ ಮಗನ ಒಂದು ರಿಸಲ್ಟನ್ನು ಮುಗಿಸ್ಕೊಂಡೆ ನೆಕ್ಸ್ಟ್ ಅಲ್ಲಿ ಹೋಗಿದ್ದು. ಇನ್ನು ನನ್ನ ಮಗನ ಸ್ಕೂಲಲ್ಲಿ ಹೇಳಬೇಕು ಅಂದರೆ ತುಂಬಾ ಒಳ್ಳೆಯ ರೆಸ್ಪಾನ್ಸ್ ಇದೆ. ಸೊ ತುಂಬ ಚೆನ್ನಾಗಿ ಓದ್ತಾನೆ ಅಂತ ಹೇಳ್ತಾರೆ. ನೀವು ಕೂಡ ತುಂಬ ಚೆನ್ನಾಗಿ ವರ್ಕ್ ಮಾಡಿಸ್ತೀರಾ ಅಂತಲೂ ಕೂಡ ಹೇಳಿದರು. ಸೊ ಅದನ್ನು ಕೂಡ ಕೇಳಿಬಿಟ್ಟು ಖುಷಿ ಆಯಿತು. ಸೊ ನಾವು ಎಫರ್ಟ್ ಹಾಕಿ ಓದಿಸಿದ್ರೆ ತಾನೇ ಮಕ್ಕಳು ಸ್ಕೂಲಲ್ಲೇ ಹೇಳಿದ್ರಲ್ಲೇ ಓದ್ತಾರೆ ಅಂತ ಹೇಳ್ಬಿಟ್ಟು ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ನಾವು ಕೂಡ ಸ್ವಲ್ಪ ಟೀಚರ್ಸ್ ಜೊತೆ ಕೈ ಜೋಡಿಸಿದ್ರೆ ಮಕ್ಕಳು ಒಂದು ಒಳ್ಳೆ ಮಾರ್ಕ್ಸ್ ತೆಗೆಯೋದ್ರಲ್ಲಿ ಎರಡು ಮಾತಿಲ್ಲ ಸ್ನೇಹಿತರೆ, ತುಂಬ ಚೆನ್ನಾಗೇ ಓದ್ತಾರೆ. ನಾನು ಹೇಳಿದ್ನಲ್ವ, ಮಕ್ಕಳದು ಮೆಮೊರಿ ಪವರ್ ಜಾಸ್ತಿ ಇರುತ್ತೆ. ಸೊ ಚಿಕ್ಕ ವಯಸ್ಸಲ್ಲಿ ನಾವು ಏನು ಹೇಳ್ಕೊಡ್ತೀವೋ ಅದನ್ನು ತಗೊಳ್ತಾರೆ. ಆದಷ್ಟು ಮಕ್ಕಳಿಗೆ ಒಳ್ಳೆಯದನ್ನು ಹೇಳ್ಕೊಡ್ಬೇಕು ಅನ್ನೋದು ನನ್ನ ಉದ್ದೇಶ. ಹಾಗೆ ಅಲ್ಲಿಂದ ಬರೋ ಅಷ್ಟರಲ್ಲಿ ಹನ್ನೊಂದು ಗಂಟೆ ಆಗಿತ್ತು. ಸೊ ಬಂದುಬಿಟ್ಟು ಟಿಫನ್ ಮಾಡಿಕೊಂಡು ಹಾಗೆ ನಮ್ಮ ಮನೆಯವರು ಮತ್ತು ಮಕ್ಕಳು ಊರಿಗೆ ಹೊರಟರು. ನಾಳೆ ರಜೆ ಇದೆ. ಸೊ ಆ್ಯನ್ಯುವಲ್ ಎಕ್ಸಾಮ್ ಹತ್ರ ಇಟ್ಕೊಂಡು ನಾನು ಊರಿಗೆ ಕಳಿಸಿದ್ದೀನಿ. ಕಾರಣ ಇಷ್ಟೇ, ಸೊ ಮೊಮ್ಮಕ್ಕಳನ್ನ ನೋಡಬೇಕು ಅನ್ನೋದು ಅವ್ರಿಗೂ ಕೂಡ ಆಸೆ ಇರುತ್ತಲ್ವ ಸ್ನೇಹಿತರೆ. ಸೊ ತುಂಬ ರೇಯರ್, ನಾವು ಊರಿಗೆ ಹೋಗೋದೇ ತುಂಬ ರೇಯರು. ಯಾವಾಗಲೂ ಮಕ್ಕಳದು ಹೋಮ್ವರ್ಕು ವರ್ಕು ಅಂತಲೇ ಇರ್ತೀವಿ. ಸ್ಯಾಟರ್ಡೆ ಸಂಡೇ ರಜೆ ಇರುತ್ತೆ ಅನ್ನೋ ಒಂದು ರೀಸನ್ ಇರುತ್ತೆ. ಬಟ್ ಸ್ಯಾಟರ್ಡೆ ಸಂಡೇ ರಜೆ ಇದ್ರೂ ಕೂಡ ಹೋಗೋದಿಲ್ಲ, ಬರೋದಿಲ್ಲ. ಅದರಲ್ಲೂ ನನ್ನ ಮೈದ್ನ ತುಂಬಾ ಅದನ್ನು ಹೇಳ್ತಾ ಇರ್ತಾರೆ, ಅದಕ್ಕೆ ನೀವು ಸಂಡೇ ರಜೆ ಇದ್ರೂ ಕೂಡ ಮಕ್ಕಳನ್ನ ಊರಿಗೆ ಕರ್ಕೊಂಡು ಹೋಗಲ್ಲ, ಮಕ್ಕಳನ್ನ ಅಟ್ಲೀಸ್ಟ್ ಅಣ್ಣನ ಜೊತೆನಾದರೂ ಕಳಿಸಿ ಅಂತ ಹೇಳ್ತಿರ್ತಾರೆ. ಸೊ ಸ್ಯಾಟರ್ಡೆ ಸಂಡೇ ಒಂದು ರೀಸನ್ನು. ಬಟ್ ಸ್ಯಾಟರ್ಡೆ ಸಂಡೇ ಎಷ್ಟೊಂದು ವರ್ಕ್ ಕೊಡ್ತಾರೆ ಅಂದರೆ ಮಕ್ಕಳಿಗೆ ತುಂಬ ವರ್ಕ್ ಕೊಟ್ಟಿರ್ತಾರೆ. ಸೊ ಒಂದು ಡೇ ರಜೆಗೆ ಮಿನಿಮಮ್ ಒಂದು ಆರರಿಂದ ಎಂಟು ಪೇಜ್, ಒಂದೊಂದು ಸಾರಿ ಹನ್ನೆರಡು ಪೇಜ್ ಗಂಟ್ಲೆ ವರ್ಕ್ ಕೊಟ್ಟಿರ್ತಾರೆ. ಸೊ ಊರಿಗೆ ಕಳಿಸ್ಬೋದು. ಮಕ್ಕಳನ್ನ ಊರಿಗೆ ಕಳಿಸಿದ್ರೆ ಏನಾಗುತ್ತೆ ಅಂತಂದರೆ ಅಲ್ಲೆಲ್ಲ ಸಿಕ್ಕಾಪಟ್ಟೆ ಕುಣ್ದಿರ್ತಾರೆ, ಸಿಕ್ಕಾಪಟ್ಟೆ ಟಯರ್ಡ್ ಆಗಿರ್ತಾರೆ. ಬಂದ ತಕ್ಷಣ ಅವ್ರಿಗೆ ಮಲ್ಕೊಳ್ಬೇಕು ಅಂತ ಅನ್ಸುತ್ತೆ. ಸೊ ಅದೊಂದು ರೀಸನ್ಗೆ ನಾನು ಮಕ್ಕಳನ್ನ ಊರಿಗೆ ಕಳಿಸಲ್ಲ. ಸೊ ನಾನು ಕೂಡ ಹೋದ್ರೂ ಅಷ್ಟೇ, ಹೋದಾಗ ಹೋಗೋದು ಬರೋದು ಜರ್ನಿನೇ ನಮಗೆ ಸುಸ್ತಾಗ್ಬಿಟ್ಟಿರುತ್ತೆ. ಆಗ ನಮಗೂ ಹೋಮ್ವರ್ಕ್ ಮಾಡಿಸೋದಕ್ಕೆ ಇಂಟ್ರೆಸ್ಟ್ ಆಗಲ್ಲ. ಮಕ್ಕಳನ್ನ ಕರ್ಕೊಂಡು ಲಗೇಜ್ ಹಿಡ್ಕೊಂಡು ಹೋಗಿ ಬರೋ ಅಷ್ಟರಲ್ಲೇ ಸಿಕ್ಕಾಪಟ್ಟೆ ಟಯರ್ಡ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನು ಸ್ಕೂಲ್ ದಿನಗಳಲ್ಲಿ ಊರುಗಳಿಗೆ ಹೋಗೋದು ಸ್ವಲ್ಪ ಅವಾಯ್ಡ್ ಮಾಡ್ತೀನಿ, ಸ್ವಲ್ಪ ಅಲ್ಲ ತುಂಬಾ ಅವಾಯ್ಡ್ ಮಾಡ್ತೀನಿ. ಬಟ್ ಚೆನ್ನಾಗಿ ಓದ್ತಿದ್ದಾರೆ. ರಿವಿಸನ್ ಆಲ್ರೆಡಿ ಸ್ಟಾರ್ಟ್ ಮಾಡಿ ತುಂಬ ದಿನ ಆಯ್ತಲ್ವ. So revision already ಏಯ್ಟಿ ನೈಂಟಿ ಪರ್ಸೆಂಟ್ ಅಷ್ಟು ಅವರು ಚೆನ್ನಾಗೆ ವರ್ಕ್ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಒಂದು ದಿನ ಹೋಗಿ ಬರಲಿ, ಅವ್ರಿಗೂ ಕೂಡ ಒಂದು ಖುಷಿ ಬೇಕಲ್ವ ಸ್ನೇಹಿತರೆ. ಸೊ ಹಾಗಾಗಿ ಹೋಗ್ಬಿಟ್ಟು ನೈಟ್ ಬರ್ತಾರೆ, ಇಲ್ಲಾಂದರೆ ನಾಳೆ ಬರ್ತಾರೆ. ನಾನು ಕೂಡ ಹೋಗ್ಬೋದಿತ್ತು. ಸೊ ನಾನೊಬ್ಬಳೇ ಮನೇಲಿ ಏನು ಮಾಡ್ತಿದ್ದೀನಿ ಅಂತ ನಿಮಗೆ ಅನ್ನಿಸ್ಬೋದು. ಬಟ್ ನಮ್ಮ ಮನೆಯವ್ರದ್ದು ತೇರಿ ಗೊತ್ತಾಗಲ್ಲ ನನಗೆ. ಹೋಗಿ ಇವತ್ತು ವಾಪಸ್ ಬಂದರೆ ಬರ್ಬೋದು, ಅಂದರೆ ನಾಳೆ ಅವ್ರಿಗೆ ಗಾಡಿ ಕೆಲಸ ಇತ್ತು ಅಂದರೆ ವಾಪಸ್ ಬರ್ತಾರೆ, ನಾಳೆ ಗಾಡಿ ಕೆಲಸ ಇಲ್ಲಾಂದರೆ ಸ್ಟೇ ಆಗಿಬಿಟ್ಟು ಬರ್ತಾರೆ. ಮತ್ತು ನನ್ನ ಮನೇಲಿ ಮಕ್ಕಳದ್ದು ಯೂನಿಫಾರ್ಮ್ಸ್ ಎಲ್ಲ ರೆಡಿ ಮಾಡಬೇಕಲ್ವ. ಸೊ ಸ್ಕೂಲು ಅಂದಮೇಲೆ ಒಂದು ಶಿಸ್ತು ಇರುತ್ತೆ. ಸೊ ಆ ಶಿಸ್ತನ್ನು ಕೂಡ ನಾವು ಫಾಲೋ ಮಾಡೋದು ನಮ್ಮ ಕರ್ತವ್ಯ ಅಂತ ಅಂದ್ಕೊಳ್ತೀನಿ. ಸೊ ನನ್ನ ಯೂನಿಫಾರ್ಮ್ ಡೇ ಬರ್ತಡೇ ಬಿಟ್ಟು ಇನ್ನು ಯಾವತ್ತೂ ನಾನು ಕಲರ್ ಡ್ರೆಸ್ ಅಲೌ ಮಾಡಲ್ಲ, ಅದಕ್ಕೆ ಕಾರಣನೂ ಕೂಡ ನಾನು ಕೊಡಲ್ಲ. ಸೊ ಹಾಗಾಗಿ ಮಕ್ಕಳದ್ದು ಯೂನಿಫಾರ್ಮ್ಸ್ ಎಲ್ಲ ಮತ್ತು ಲಂಚ್ ಬ್ಯಾಗು ಆ ಥರದ್ದೆಲ್ಲ ವಾಶ್ ಮಾಡ್ಕೊಳ್ಬೇಕು. ಸೊ ಅದಕ್ಕೆ ನನಗೆ ಟೈಮ್ ಬೇಕಲ್ವ. ಹಾಗೆ ಇನ್ನೊಂದು ಹೇಳೋದನ್ನು ಮರ್ತೆ, ನಾನು ಹೇಳಿದ್ನಲ್ವ ಮಾರ್ನಿಂಗ್ಗೆ, ಸೊ ಅವಳು ಓರೆಲ್ಲ ನಾವು ತುಂಬ ಚೆನ್ನಾಗಿ ಪ್ರಿಪೇರ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಅಲ್ಲಿ ಹೋದ ತಕ್ಷಣ ಓರಲ್ಗೆ ಅಂತ ಹೇಳ್ಬಿಟ್ಟು ತುಂಬ ಜನದ ನಾನು ವಿಡಿಯೋ ಶೇರ್ ಮಾಡ್ಕೊಂಡೆ ನಿಮ್ಮ ಜೊತೆ. ಸೊ ತುಂಬ ಜನ ಓರಲ್ಸ್ ಹೇಳಿದರು, ಪುಟ್ ಪುಟ್ಟ ಮಕ್ಕಳೆಲ್ಲ ಓರಲ್ಸ್ ಹೇಳಿದರು, ತುಂಬ ಚೆನ್ನಾಗಿ ಖುಷಿ ಆಯಿತು. ಆ ಮಕ್ಕಳು ಓರಲ್ ಹೇಳಿದ್ ನೋಡಿ ಖುಷಿ ಆಯಿತು. ನಮ್ಮಳ್ಳ ನಾವು ಎಷ್ಟು ಪ್ರಿಪೇರ್ ಮಾಡಿದ್ರು ಹೇಳಿಲ್ವಲ್ಲ, ಸ್ವಲ್ಪ ಬೇಜಾರಾಯಿತು ಅಷ್ಟೇ. ಏನಿಲ್ಲ, ಅಲ್ಲಿ ಹೋದ ತಕ್ಷಣ ಫುಲ್ ನಡ್ಕ ಸ್ಟಾರ್ಟ್ ಮಾಡಿದ್ಲಂತೆ ಮ್ಯಾಮ್. ಅದನ್ನೇ ನನ್ನ ಹತ್ರ ಹೇಳಿದರು, ತೇಜಸ್ವಿನಿ ಎಷ್ಟು ಚೆನ್ನಾಗಿ ಓರಲ್ ಹೇಳ್ತಾಳೆ, ಸೊ ಅಲ್ಲಿ ನಿಮ್ಮ ಎಲ್ಲ ಪೇರೆಂಟ್ಸ್ ನೋಡಿದ ತಕ್ಷಣ ನಡ್ಗೋದಿಕ್ಕೆ ಸ್ಟಾರ್ಟ್ ಮಾಡಿದ್ಲಂತೆ, ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲಂತೆ. ಸೊ ಹಂಗಾಗಿ ಮ್ಯಾಮ್ ಬೇಡ ಅಂತ ಹೇಳ್ಬಿಟ್ಟು ಕೂರಿಸಿದ್ದಾರೆ ನನ್. ಸೊ ಓಕೆ, it's okay, ಪರವಾಗಿಲ್ಲ. ಸೊ ಒಂದೊಂದು ಸ್ವಲ್ಪ ಧೈರ್ಯ ಕೆಡ್ತಾಳೆ. ನಾನು ಬಂದ ತಕ್ಷಣ ಕೇಳಿದೆ, ಯಾಕೆ ಚಿನಿಮಾ ಹೇಳಲಿಲ್ಲ, ನನಗೆ ಬೇಜಾರಾಯಿತು, ಪಪ್ಪ ಎಲ್ಲ ಬಂದಿತ್ತು, ನೀನು ಓರಲ್ ಹೇಳ್ತೀಯಾ ಸ್ಟೇಜ್ ಮೇಲೆ, ಎಲ್ಲರೂ ಕ್ಲಾಪ್ಸ್ ಹಾಕ್ತಾರೆ ನೋಡೋದಕ್ಕೆ ಅಂತಲೇ ಬಂದಿತ್ತು ಅಂತ ಹೇಳ್ಬಿಟ್ಟು ಇಲ್ಲೂ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ನಾನು ಹೇಳ್ತಿದ್ದೆ ಅಂತೇಳಿ ಸೊ ರಾಗನೇ ಸ್ಟಾರ್ಟ್ ಮಾಡ್ಬಿಡ್ತಾಳೆ. ಕ್ರೈಯಿಂಗ್ ಅದು ನಿಲ್ಲದೇ ಇಲ್ಲ, ಬೇಗ ಬಂದ್ಬಿಡುತ್ತೆ ಅಳು. ಸೊ ನಂತರ ಒಂಥರ ಅಳುಮುಂಜಿ ಥರ ನಾನು ಏನಾದ್ರು ಯಾರು ಅಂದ ತಕ್ಷಣ ಫಸ್ಟ್ ಬರೋದೇ ನನಗೆ ಕಣ್ಣೀರು. ಅದ್ರ ನೆಕ್ಸ್ಟ್ ನಾನು ಏನಾದ್ರು ಮಾತಾಡ್ತೀನಿ ಅಂದರೆ ಅವ್ರು ಹೇಳಿದ ತಕ್ಷಣ ನನಗೆ ಬರೋದೇ ಫಸ್ಟು ಡ್ರಾಪ್ಸ್ ಹಾಗೆ ಇಳಿತಾನೆ ಇರುತ್ತೆ. ಸೇಮ್ ಡಿಟೋ ನನ್ನ ಮಗಳು ಆ ಥರನೇ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಹೆಣ್ಮಕ್ಳು ಅದೇ ಥರ ಅಂದ್ಕೊಳ್ತೀನಿ. ಯಾರಿಗಾದ್ರೂ ಏನಾದರೂ ಅಂದಾಗ ಬೇಗ ಬರೋದೇ ಹೆಣ್ಮಕ್ಳಿಗೆ ಕಣ್ಣೀರು. ಸೊ ಕಣ್ಣೀರು ಬಂದಷ್ಟು ನಮ್ಮ ಮನ್ಸಿಗೆ ಸಮಾಧಾನ ಅನ್ನೋದಿರುತ್ತೆ. It's okay, ನನ್ನ ಮಗಳ ವಿಷಯದಲ್ಲಿ ಎಕ್ಸ್ಕ್ಯೂಸ್ ಇದ್ದೇ ಇರುತ್ತೆ. ಸೊ ಯಾಕಂದರೆ ಅವಳು ಓದ್ತಾಳೆ ಅಂತ ನನಗೆ ಗೊತ್ತು, ಮ್ಯಾಮಿಗೆ ಗೊತ್ತು, ಎಲ್ಲರಿಗೂ ಗೊತ್ತು. ಬಟ್ ಒಬ್ಬೊಬ್ಬ ಮಕ್ಕಳಿಗೆ ಸ್ವಲ್ಪ ಭಯ ಅನ್ನೋದು ಇರುತ್ತೆ. It's okay ಅಂತ ಅಂದ್ಕೊಂಡೆ. ಸ್ನೇಹಿತರೆ, ಇವಾಗ ನಾನು ಕ್ಲೀನಿಂಗ್ ಕೆಲಸ ಮುಗಿಸ್ಕೊಳ್ತೀನಿ. ಸೊ ಕ್ಲೀನಿಂಗ್ ಅಂದರೆ ಪಾತ್ರೆ ವಾಶ್ ಮಾಡ್ಕೊಳ್ಬೇಕಷ್ಟೇ, ಮತ್ತಿನ್ನೇನು ಇಲ್ಲ. ಬಟ್ಟೆ ವಾಶ್ ಮಾಡಬೇಕು. ಹಾಗೆ ಸ್ನೇಹಿತರೆ, ನಿನ್ನೆ ಮಾಡಿರೋ ವಿಡಿಯೋ ಎಡಿಟಿಂಗ್ ಆಗಿಲ್ಲ. ಸೊ ನಾನು ಮೂರು ಗಂಟೆ ಅಥವಾ ಮೂರುವರೆಗೆ ನಾನು ವಿಡಿಯೋ ಶೇರ್ ಮಾಡ್ತೀನಿ. ಸೊ ಅಷ್ಟರೊಳಗಡೆ ಇವಾಗ ವಿಡಿಯೋ ಎಡಿಟಿಂಗ್ ಮಾಡಿಕೊಂಡು ಅದಕ್ಕೆ ನನ್ನ ವಾಯ್ಸ್ ಕೂಡ ಕೊಟ್ಕೊಳ್ಬೇಕು. ಸೊ ಹಾಗಾಗಿ ಇಷ್ಟೇ ಕೆಲಸಗಳ ಮಧ್ಯೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ? ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ಕೊಳ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Take care, bye bye, love you all ಸ್ನೇಹಿತರೆ.